ಕೈಗೊಳ್ಳಿ. ರೈತರಿಗೆ ಸಮರ್ಪಕ ಯೂರಿಯಾ ಗೊಬ್ಬರ ಒದಗಿಸಿ ಒದಗಿಸಿ ಬೇಕೇ ಬೇಕು. ಕಾಳಸಂತೆ ಮೇಲೆ ಕ್ರಮ ಕೈಗೊಳ್ಳ ಸರ್ಕಾರಕ್ಕೆ ಧಿಕ್ಕಾರ.
Dharwad A I K K M S ವತಿಯಿಂದ ಕಾಳಸಂತೆಯಲ್ಲಿ ಯೂರಿಯಾ ಗೊಬ್ಬರವನ್ನು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುವುದನ್ನು ಮತ್ತು ಸರಿಯಾದ ಸಮಯಕ್ಕೆ ಗೊಬ್ಬರವನ್ನು ಒದಗಿಸದ ಸರ್ಕಾರಕ್ಕೆ ಧಿಕ್ಕಾರ. ದುರಂತವೆಂದರೆ ಹೊಲದಲ್ಲಿ ಬೆಳೆಯುತ್ತಿರುವ ಬೆಳೆಗೆ ಯೂರಿಯಾ ಗೊಬ್ಬರ ಸಿಗದೆ ಬೆಳೆ ಕುಂಠಿತವಾಗುತ್ತಿದೆ. ರೈತರ ಬಗ್ಗೆ ಸರ್ಕಾರ ಪ್ರತಿ ವರ್ಷವೂ ಇದೇ ರೀತಿ ತಾತ್ಸಾರ ಭಾವನೆ ತೋರುತ್ತಿದೆ. ಮುಂಗಾರು ಪ್ರಾರಂಭವಾಗುತ್ತಿದ್ದಂತೆ ಬೀಜ ಗೊಬ್ಬರಕ್ಕೆ ಸಾಲು ಸರತಿ ನಿಲ್ಲಲೇಬೇಕು. ಈ ಬಾರಿಯಂತೂ ಚಳಿ ಮಳಿ ಹಗಲು ರಾತ್ರಿ ಒಂದು ಮಾಡಿ ರೈತರು ಗೊಬ್ಬರಕ್ಕಾಗಿ ನಿಂತಿರುವುದು ಅತ್ಯಂತ ನೋವಿನ ಸಂಗತಿ.
ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ ಧಾರವಾಡ ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ನಾವು ಯೂರಿಯಾ ಗೊಬ್ಬರನ ಸಮರ್ಪಕವಾಗಿ ನೀಡದೇ ಇರತಕ್ಕಂಥ ವಿರುದ್ಧ ನಾವು ಹೋರಾಟನ ಹಮ್ಮಿಕೊಂಡಿದ್ದೀವಿ. ತಮಗೆಲ್ಲರಿಗೂ ಕೂಡ ಗೊತ್ತಿದೆ, ರೈತರ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಹದಗೆಡ್ತಿದೆ. ಇವತ್ತು ರೈತರದ ಆತ್ಮಹತ್ಯೆಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಯಾಕೆಂದ್ರೆ ಬೆಳೆದಿರ್ತಕ್ಕಂಥ ಬೆಳೆಗೆ ಸರಿಯಾದ ಬೆಲೆ ಸಿಗಲ್ಲ. ಅದ್ರ ಜೊತೆನಲ್ಲಿ ಇವತ್ತು ಪ್ರಾಕೃತಿಕ ವಿಕೋಪದಿಂದನೂ ಕೂಡ ಅತಿವೃಷ್ಟಿ, ಅನಾವೃಷ್ಟಿ ಇದನ್ನು ಕೂಡ ಏರುಪೇರು ಆಗಿರೋದ್ರಿಂದ ವಾತಾವರಣದೊಳಗೆ ಸಾಕಷ್ಟು ಬೆಳೆ ನಷ್ಟ ಅನುಭವಿಸ್ತಾ ಇದ್ದಾರೆ. ಇಂಥ ಪರಿಸ್ಥಿತಿ ಒಳಗೆ ಸರ್ಕಾರ ಇವತ್ತು ಕೈ ಹಿಡಿಬೇಕಾಗಿರೋದು ಅದ್ರದ್ದು ಮೂಲಭೂತ ಕರ್ತವ್ಯ. ಇವತ್ತು ಅದನ್ನ ಮರ್ತಿದೆ ಗೌರ್ನಮೆಂಟು. ಬದಲಿಗೆ ಇವತ್ತು ಅವರು ಕೂಡ ಇನ್ನೊಂದಿಷ್ಟು ಕಷ್ಟಗಳನ್ನ ಇವತ್ತು ರೈತರ ಮೇಲೆ ಹಾಕ್ತಾ ಇದ್ದಾರೆ. ಯಾವ ರೀತಿ ಅಂದ್ರೆ ಇವತ್ತು ಏನೋ ಸಮರ್ಪಕವಾಗಿ ಗೊಬ್ಬರ ಆಗಿರ್ಬೋದು, ಬೀಜ ಆಗಿರ್ಬೋದು, ಇದು ಯಾವುದು ಕೂಡ ಸರಿಯಾದ ಸಮಯಕ್ಕೆ ಗೌರ್ನಮೆಂಟು ಒದಗಿಸ್ತಾ ಇಲ್ಲ ರೈತರಿಗೆ. ಇವತ್ತು ಕೃಷಿ ಇಲಾಖೆಯ ಕೆಲಸ ಏನು, ಕೃಷಿ ಇಲಾಖೆ ಯಾಕಿದೆ, ಇವತ್ತು ನಮ್ಮ ಒಂದು ರಾಜ್ಯದಲ್ಲಿ ಎಷ್ಟರ ಮಟ್ಟಿಗೆ ಇವತ್ತು ಅವಶ್ಯಕತೆ ಇದೆ ಗೊಬ್ಬರ, ಇದೆಲ್ಲದನ್ನು ಕೂಡ ಅವರು ಗಣನೆಗೆ ತಗೊಂಡು ಇವತ್ತು ಸರಬರಾಜು ಮಾಡಬೇಕಿತ್ತು. ಸೊಸೈಟಿಗಳಲ್ಲೂ ಕೂಡ ಇವತ್ತು ಕಾದು ಕಾದು ರೈತರು ಹಗಲು ರಾತ್ರಿ ಮಳೆನಲ್ಲಿ ಚಳಿನಲ್ಲಿ ಇವತ್ತು ಸಾಲು ಸರ್ತಿ ನಿಂತು ಬಿಟ್ಟು ಇವತ್ತು ಗೊಬ್ಬರಕ್ಕೆ ಕಾದಿದ್ದಾರೆ. ಆದ್ರೆ ಗೊಬ್ಬರ ಸಿಕ್ಕಿಲ್ಲ, ಅಲ್ಲೂ ಕೂಡ ಗೊಬ್ಬರ ಸಿಕ್ಕಿಲ್ಲ. ಇವತ್ತು ಗೌರ್ನಮೆಂಟ್ ಇಷ್ಟು ಬೇಜವಾಬ್ದಾರಿ ಆಗಿದೆ. ಇವತ್ತು ಇಡೀ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತನ ಪರಿಸ್ಥಿತಿ ಬಗ್ಗೆ ಇವ್ರು ಯೋಚನೆ ಮಾಡಿಲ್ಲ ಅಂದ್ರೆ ಯಾಕೆ ಇವತ್ತು ಕೃಷಿ ಸಚಿವರು ಇದ್ದಾರೆ, ಯಾಕೆ ಇವತ್ತು ಸರ್ಕಾರಗಳಿದಾವೆ ಅಂತ ಪ್ರಶ್ನೆ ಬರ್ತಾ ಇದೆ. ಇಲ್ಲಿ ನಮ್ಮ ಕಾ ಇರೋದು ವಿಷಯ ಏನು ಅಂತ ಹೇಳಿದ್ರೆ, ಗೌರ್ನಮೆಂಟು ಇವತ್ತು ಪ್ರಾರಂಭದೊಳಗೆ ಮುಂಗಾರು ಪ್ರಾರಂಭ ಆಗೋದಕ್ಕಿಂತ ಮುಂಚಿತವಾಗಿನೇ ಇವತ್ತು ಇದನ್ನೆಲ್ಲದನ್ನು ಕೂಡ ಏನು ಕೃಷಿಗೆ ಬೇಕಾಗಿದೆ ಗೊಬ್ಬರ ಆಗಿರ್ಬೋದು, ಬೀಜ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅವರು ಸರಬರಾಜು ಮಾಡೋದಕ್ಕೆ ಕ್ರಮನ ಕೈಗೊಳ್ಬೇಕು. ಅದು ಸಬ್ಸಿಡಿ ದರದಲ್ಲಿ ಕೊಡಬೇಕು. ಇದೆಲ್ಲ ಬಡ ಕೂಲಿ ಕಾರ್ಮಿಕರು, ರೈತರಂದ್ರೆ ಶ್ರೀಮಂತ ಎ ಸಿ ರೂಮಲ್ಲಿ ಕುಂತು ಜೀವನ ಮಾಡ್ತಕ್ಕಂಥವ್ರಲ್ಲ.
ಕಡು ಬಡವರು, ಭೂಮಿನಲ್ಲಿ ಬಿತ್ತನೆ ಮಾಡಿ ಉತ್ತನೆ ಮಾಡಿ ಜೀವನ ಮಾಡ್ತಕ್ಕಂಥವ್ರು, ಅವರ ಪರಿಸ್ಥಿತಿಗೆ ಇವತ್ತು ಸರ್ಕಾರ ಅಂದ್ರೆ ಹಸ್ತ ಕೊಡಬೇಕು, ಇವತ್ತು ಅವರಿಗೆ ಸಹಾಯ ನೀಡಬೇಕು ಅಂತ ಹೇಳಿ ನಾವು ಕೇಳ್ಕೊತಾ ಇದೀವಿ. ಇಲ್ಲ ಅಂತ ಹೇಳಿದ್ರೆ ಇವತ್ತು ಇಡೀ ದೇಶದಾದ್ಯಂತ ರೈತರು ಚಳುವಳಿ ಬೆಳೀತಾ ಇದೆ. ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆನೂ ಕೊಡ್ತಾ ಇದ್ದೀವಿ. ಇವತ್ತು ಏನು ಗೌರ್ನಮೆಂಟು ಕೃಷಿ ಇಲಾಖೆದು ಕರ್ತವ್ಯ ಇದೆ, ಅದನ್ನ ಸರಿಯಾಗಿ ನಿಭಾಯಿಸಿ ರೈತರ ಜೀವನನ ಸುಗಮಗೊಳಿಸೋದಕ್ಕೆ ಇವತ್ತು ಅನುಕೂಲ ಮಾಡಿಕೊಡ್ಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟನ ಎದುರಿಸ್ಬೇಕಾಗತ್ತೆ ಅಂತ ಈ ಮೂಲಕ ನಾವು ತಿಳಿಸ್ತಾ ಇದ್ದೀವಿ.
ಎಂದು ಜಿಲ್ಲಾ ಕಚೇರಿಯ ಮುಂಭಾಗದಲ್ಲಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. Kranti Samachar, ಧಾರವಾಡ.